ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸಂಡೇ, ಮಂಡೇ, ಟ್ಯೂಸ್ಡೇ 3 ದಿವಸದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ಬೋದು, ನಾನು ಸ್ಯಾಟರ್ಡೆ ತೋರಿಸಿದ್ದೆ ನಿಮಗೆ ಹಿಂದಿನ ವೀಡಿಯೋದಲ್ಲಿ. ನಮಿತಾಗ ನನಗೆ ಎಲ್ಲ ತಲೆಗೆ ಎಣ್ಣೆ ಹಚ್ಕೊಂಡಿದ್ವಿ ನೋಡಿರಿ. ಸಂಡೇ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಸ್ನಾನ ಮಾಡಿಸ್ಬಿಟ್ಟೆ ಇಬ್ಬರಿಗೆ, ನಮಿತಾ ಮತ್ತು ನವ್ಯಾಗ. ಈಗ ಫಸ್ಟು ನಮಿತಾಗ ಮಾಡಿಸಿ ಆಕಿ ರೆಡಿಯಾಗಿದ್ಲು. ಕೂದಲ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸಾಕತ್ತಿದ್ವು. ಸ್ಟ್ರೇಟ್ನರೇ ಬೇಡ, ಅಷ್ಟು ಚೆನ್ನಾಗಿ ಸ್ಟ್ರೇಟಾಗಿ ಕೂದಲ ಬಂದಿದ್ವು. ಆಮೇಲೆ ಶೈನಿಂಗ್ ಆಗಿರ್ತವೆ. ಆಮೇಲೆ ಸ್ವಲ್ಪ ಹೊಟ್ಟು ಹೋಗಿಲ್ಲ, ಇನ್ನೂ ಹೊಟ್ಟಿತ್ತು ತಲೆಯಾಗ ಹಾಕಿದ್ರೆ. ಯಾಕಂದ್ರೆ ಈಗ ಚಳಿಗಾಲ, ಇದು ಮಳೆಗಾಲ ನೋಡಿರಿ, ಚಳಿಗೆ ನೀರು ಜಾಸ್ತಿ ಕುಡಿಯೋದಿಲ್ಲ. ನೀರು ಜಾಸ್ತಿ ಕುಡಿದ್ರೆ ಹೊಟ್ಟಾಗೋದಿಲ್ಲ ತಲೆಯೊಳಗೆ. ಬಟ್ ಇದು ನೀರು ಕಡಿಮೆ ಕುಡಿಯೋದ್ರಿಂದ ಈಗ ಡಿಹೈಡ್ರೇಷನ್ ಆಗಿ ಆ ಥರ ತಲೆಯಲ್ಲಿ ಹೊಟ್ಟು ಜಾಸ್ತಿ ಆಗುತ್ತೆ ಫ್ರೆಂಡ್ಸು. ಹಾಗಾಗಿ ಆಕೆಗೆ ನೀರು ಚೆನ್ನಾಗಿ ಕುಡಿಬೇಕು ನಮಿತಾ. ಬರೀ ಎಣ್ಣೆ ಹಚ್ಚೋದ್ರಿಂದ ಅದು ಕಡಿಮೆ ಆಗೋದಿಲ್ಲ. ನೀರು ಆಕೆ ಸ್ಕೂಲಿಗೆ ಒಂದು ಬಾಟ್ಲಿ ನೀರು ತೊಗೊಂಡು ಹೋಗಿರ್ತಾಳೆ, ಜಾಸ್ತಿ ಕುಡ್ದಿರೋದೇ ಇಲ್ಲ, ನೀರು ಹಂಗೆ ಇರ್ತಾವೆ ಫ್ರೆಂಡ್ಸ್. ಹಾಗಾಗಿ ಆಕೆಗೆ ಹೇಳ್ತಾ ಇದ್ದೆ ನೀರು ಕುಡಿಬೇಕು ಚೆನ್ನಾಗಿ ಅಂತಂದು. ಮಕ್ಕಳು ನೋಡಿರಿ, ಮತ್ತು ಸ್ಕೂಲ್ನಾಗ ಜಾಸ್ತಿ ನೀರು ಕುಡಿದ್ರೂ ಪದೇ ಪದೇ ಟಾಯ್ಲೆಟಿಗೆ ಹೋಗಕ್ಕೆ ಮ್ಯಾಮ್ ಬೈತಾರೆ ಅಂತ ಹೇಳ್ಬಿಟ್ಟು ಹೆದರ್ಕೊಂಡು ನೀರನ್ನು ಜಾಸ್ತಿ ಕುಡಿಯೋಂಗಿಲ್ಲ. ಹಾಗಾಗಿ ಮನೇಲಾದರೂ ಇದ್ದಾಗ ಜಾಸ್ತಿ ಚೆನ್ನಾಗಿ ನೀರು ಕುಡಿಸ್ಬೇಕು ಮಕ್ಕಳಿಗೆ. ನವ್ಯಾಗೂ ಕೂಡ ನೋಡಿರಿ, ನಮಿತಾ ರೆಡಿ ಆದ್ಲು. ಆಕಿ ರೆಡಿ ಆಗೋದ್ರೊಳಗೆ ಅನ್ನ ಮಾಡಿದೆ. ನಮ್ಮ ಮನೆಯವ್ರು ಚಿಕನ್ ಸಾಂಬಾರು ಮಾಡಿದ್ರು ಸಂಡೇ ಆಗಿರೋದ್ರಿಂದ. ಆಮೇಲೆ ಹಿಟ್ಟು ನಾದಿಟ್ಟು ನಾನು ಆಕೆಗೆ ನವ್ಯಾಗ ಸ್ನಾನ ಮಾಡಿಸಿದೆ. ಅಷ್ಟರೊಳಗನ ಹಿಟ್ಟು ನೆನಿತೈತಿ ಮತ್ತು ಚಿಕನ್ ಸಾಂಬಾರು ಕೂಡ ಕುದೀತಾ ಇತ್ತು. ಹಾಗಾಗಿ ನಾನು ನವ್ಯಾಗ ಸ್ನಾನ ಮಾಡಿಸಿ ಆಕೆಗೂ ಕೂಡ ರೆಡಿ ಮಾಡಿ ಕುಂದರ್ಸಿದ್ದೀನಿ ನೋಡಿರಿ. ಇಬ್ಬರು ಚೆನ್ನಾಗಿ ರೆಡಿಯಾಗಿ ಕುತ್ಕೊಂಡಾರ ಈಗ ಊಟ ಮಾಡೋಕೆ. ಅವರಿಬ್ರಿಗೆ ಮಾಡಿ ನಾನು ಮತ್ತು ಚಪಾತಿ ಮಾಡೋದ್ರೊಳಗನ ಟೈಮ್ ಆಗಿಬಿಡ್ತು. ಹಾಗಾಗಿ ನಾನು ಸ್ನಾನ ಮಾಡ್ಕೊಂಬಂದು ತಿಂತೀನಿ, ನೀವು ತಿನ್ನಿರಿ ಅಂತಂದು ಅವ್ರಿಗೆ ಹೇಳಿದೆ. ಹಾಗಾಗಿ ಅವ್ರು ಮೂರ ಜನ ಕುಂತಾರ. ನಾ ಇನ್ನೂ ಸ್ನಾನಕ್ಕೆ ಹೋಗಬೇಕಾಗಿತ್ತು, ಯಾಕಂದ್ರೆ ತಲೆಗೆ ಎಣ್ಣೆ ಜಾಸ್ತಿ ಹಚ್ಕೊಂಬಿಟ್ಟಿದ್ವಿ ನೋಡಿರಿ. ಯಾವಾಗ ಸ್ನಾನ ಮಾಡ್ಯಾನ ಅನ್ನಾಗ ಆಗಾಕತ್ತಿತ್ತು. ಹಾಗಾಗಿ ಟೈಮ್ ಆಗಿತ್ತು ಆಲ್ರೆಡಿ 11:30 ಆಗಿತ್ತು ಅವತ್ತು ನಮ್ಮದು ನಾಷ್ಟ. ಬೆಳಿಗ್ಗೆ ಚಹಾ ಬ್ರೆಡ್ಡು ಈ ಥರ ತಿಂದಿದ್ವಿ. ಹಾಗಾಗಿ ಮಕ್ಕಳಿಗೆ ನವ್ಯಾಗ ತಿನ್ನಿಸಿದ್ದೆ, ನಮಿತಾನು ಕೂಡ ತಿಂದಿದ್ಲು. ಹಂಗಾಗಿ 11:30 ಮಟ್ಟ ತಡ್ಕೊಂಡ್ರು ಅವರು. ಇವಾಗ ನೋಡ್ಬೋದು ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಮೂರು ಜನ ಹೊರಗಡೆ ನಿಂತ್ಕೊಂಡಿದ್ವಿ. ಮಳೆ ಬರಾಕತ್ತಿತ್ತು ಸಣ್ಣಗೆ, ಜೋರಾಗಿ ಆಮೇಲೆ ಬಂತದು. ಬಟ್ ಹಾಗೆ ನೋಡ್ಕೊತ ನಿಂತಿದ್ವಿ. ನಾಷ್ಟ ಮಾಡಿದ ತಕ್ಷಣ ನಮ್ಮ ಮನೆಯವರು ಕೂಡ ಕೆಲ್ಸಕ್ಕೆ ಹೋದ್ರಲ್ಲ, ನಾವು ಒಂದು ಸ್ವಲ್ಪ ಹೊರಗಡೆ ಬಂದು ನಿಂತ್ಕೊಂಡ್ವಿ ನವ್ಯನ ಕರ್ಕೊಂಡು. ಆಕೆ ನವ್ಯಾಗ ಅಳಾಕ ನಿಂತ್ಬಿಡ್ತಾಳೆ, ಒಂಚೂರು ಹೊರಗೆ ಈ ಥರ ನಿಂದ್ರಿಸಿ ಮತ್ತು ಒಳಗೆ ಕರ್ಕೊಂಡು ಹೋದ್ರೆ ಸೈಲೆಂಟ್ ಆಕ್ಕಳ. ಆಕೆ ಅಳೋ ಟೈಮಿಗೆ ಹೊರಗೆ ಬಂದುಬಿಡ್ಬೇಕು ನಾವು. ನೋಡ್ಬೋದು, ನಾನು ಕೂಡ ತಲೆ ಸ್ನಾನ ಮಾಡಿದ್ದೀನಿ. ತಲೆ ಬಿಸಿಲಂತೂ ಇಲ್ಲವೇ ಇಲ್ಲ, ಬರೀ ಮಾಡ, ಚಳಿ, ಗಾಳಿ ಬರೀ ಇದು. ಈಗ ಮಳೆಗಾಲ ನೋಡಿರಿ, ಮತ್ತೇನು ಮಾಡೋಕ್ಕಾಗಲ್ಲ. ಹಂಗಾಗಿ ನೋಡ್ಬೋದು, ನಮ್ಮ ಮನೆ ಮುಂದೆ ಖಾಲಿ ಸೈಟ್ ಒಳಗೆ ಕಂಪೌಂಡ್ ಹೈಟಿಗೆ ಬಂದೈತೆ ಆಲ್ರೆಡಿ. ಎಲ್ಲ ಹಸಿ ಗಿಡಗಳು ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ಎಲ್ಲ ಬೆಳ್ಯಾಕತ್ಬಿಟ್ಟವು. ಮಳೆ ಬರ್ತಾಯಿತ್ತು ಜಿಟಿ ಜಿಟಿ, ಬಟ್ ಆಮೇಲೆ ಜೋರಾಗಿ ಬಂತು. ನಮಿತಾ ನೋಡಿ ಮಮ್ಮಿ ಹೆಂಗೆ ಮಾಡಾಗೈತಿ ಅಂತ ಹೇಳಿಬಿಟ್ಟು ತೋರ್ಸಾಕುಂತಿದ್ಲು ಫ್ರೆಂಡ್ಸ್. ನೋಡ್ಬೋದು, ಮಾಡಂತೂ ಒಂದು 2-3 ದಿವ್ಸ ಮೇಲೆ ಮೇಲೆ ಮಳೆನ ಆಗ್ಬಿಡ್ತು. ಸ್ಯಾಟರ್ಡೇ, ಶುಕ್ರವಾರ, ಶನಿವಾರ ಈ ಥರ 3 ದಿವ್ಸ ಚೆನ್ನಾಗಿ ಮಳೆ ಆಯ್ತು ಇಲ್ಲಿ ಬೆಂಗಳೂರೊಳಗೆ. ನಮಿತಾ ಹೇಳ್ತಾ ಇದ್ಲು, ಗುಬ್ಬಿ ಅಲ್ಲೇ ಕುಂತೈತೆ ನೋಡಿ ಮಮ್ಮಿ, ಮಳೆ ಬಂದ್ರೂ ಹೋಗ್ತಾನೆ ಇಲ್ಲ ಅಂತಂದು ಹೇಳಾಕುಂತಿದ್ಲು. ಮಕ್ಳಿಗೆ ಏನೋ ಅದೊಂದು ಕ್ಯೂರಿಯಾಸಿಟಿ ಇರ್ತೈತಿ. ನಾವಾದ್ರೆ ಇಲ್ಲಿ ಬೆಚ್ಚಗೆ ಒಳಗಿರ್ತೀವಿ, ಬಟ್ ಹಕ್ಕಿ, ಪಕ್ಷಿ, ನಾಯಿ, ಬೆಕ್ಕು ಈ ಥರ ಎಲ್ಲ ಮಳೆಯಾಗ ಓಡಾಡಬೇಕು. ಇಲ್ಲಾಂದ್ರೆ ಎಲ್ಲರೂ ಹೋಗಿ ಬೆಚ್ಚನ ಜಾಗ ಹುಡುಕ್ಕೊಂಡು ಕುತ್ಕೋಬೇಕು ಅವು ಬೆಕ್ಕು ನಾಯಿ. ಸಾಕಿದವ್ರ ಮನ್ಯಾಗಂತೂ ನಾಯಿ ಚೆನ್ನಾಗೇ ಇರ್ತಾವೆ ಬಿಡ್ರಿ, ಬಟ್ ಸಾಕದೇ ಇರ್ತಾವಲ್ಲ ಇದು ಬೀದಿ ನಾಯಿಗಳು, ಅವಕ್ಕರ ಪರಿಸ್ಥಿತಿನ ಭಾಳ ಕೆಟ್ಟ. ಅದಕ್ಕೆ ಹೇಳೋದು ನಾಯಿ ಪರಿಸ್ಥಿತಿ ಅಂತಂದು ಹೇಳ್ತಿರ್ತಾರಲ್ಲ ಮಾತಿಗೆ ಮಾತಿಗೆ ಒಬ್ಬೊಬ್ಬರು ಮಾತಾಡ್ಬೇಕಾದ್ರೆ ಹಾಗೆ ಯಾವ ಪರಿಸ್ಥಿತಿ ಬಂದರೂ ನಾಯಿ ಪರಿಸ್ಥಿತಿ ಬರಬಾರ್ದು ಅಂತಾರೆ. ಅದು ಗಾದೆ ಮಾತು ಕರೆಕ್ಟ್ ಐತಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾನು ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡ್ಕೊಂಡ್ವೆ, ಮತ್ತು ಒಮ್ಮಕ್ಳೆ ಸಾಯಂಕಾಲ ರಾತ್ರಿ ಅಡುಗೆ ಮಾಡಾಕತ್ತಿದ್ದೆ. ಬೆಳಿಗ್ಗೆ ಚಪಾತಿ ಮಾಡಿದ್ದು ನೋಡಿರಿ, ಆಗ ತಿನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಚಪಾತಿ ಮಾಡಿಕೊಂಡು ತಿಂದಿದ್ವಿ. ಈಗ ಮತ್ತೆ ಒಂದು ಸ್ವಲ್ಪ ಅರ್ಧ ಹಿಟ್ಟು ಉಳಿದಿತ್ತು, ಅದನ್ನು ಈಗ ಚಪಾತಿ ಮಾಡಾಕತ್ತೀನಿ. ಆಮೇಲೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ ಅಲ್ಲೇ. ನಮಿತಾ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮಾಡಾಕತ್ತಿದ್ಲು. ಬ್ಯಾಡ ನಾ ಮಾಡ್ತೀನಿ ಅಂದೆ. ಮತ್ತು ಚಪಾತಿ ಬೇಯಿಸ್ತೀನಿ ನಾನು ಅಂತಂದ್ಲು. ಆಯ್ತವ ಬೇಯಿಸು ಬೇಯಿಸು ಅಂತಂದು ನಿಂದಿರ್ಸ್ಕೊಂಡೀನಿ. ಯಾಕೆ ಆಕಿ ನವ್ಯನ ನೋಡ್ರಿ ಆಚೆ ಕಡೆ ನಿಂತಾಳ, ಟ್ಯಾಬ್ನ್ಯಾಗ ಏನೋ ಓಡಾಕತ್ತೈತಿ ನೋಡ್ಕೊಂತ ಹಂಗೆಲ್ಲ ಚಪಾತಿ ಲಟ್ಟಿಸಾಕತ್ತಿದ್ದೆ. ಹೊತ್ತಿಸ್ಬಿಟ್ಲು ನೋಡ್ರಿ ಚಪಾತಿನ. ಬೇಡವ ಅಂದ್ರೂ ಕೇಳೋದಿಲ್ಲ. ನಾಳೆ ಅಡುಗೆ ಮಾಡೋ ಅನ್ನೋ ಟೈಮ್ನಾಗ ಮಾಡ್ತಾಳೋ ಇಲ್ಲ, ಈಗಂತೂ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಬರ್ತಾನೆ ಇರ್ತಾಳೆ. ಹೆಣ್ಮಕ್ಳು ಹಂಗೆ ನೋಡ್ರಿ, ನಾವು ಸಣ್ಣರಿದ್ದಾಗ ಹಂಗೆ ಮಾಡ್ತಿದ್ವಿ. ಅಡುಗೆ ಮಾಡಂದ ಟೈಮ್ನಾಗ ಮಾಡಕ್ಕೆ ಬೇಸ್ರ ಆಕೈತಿ. ನೋಡ್ಬೋದು, ಒಂದು ಚಪಾತಿ ಅಂತೂ ಹೊತ್ತಿಸಿಟ್ಲು, ಇನ್ನೊಂದು ಚಪಾತಿ ಏನು ಮಾಡ್ತಾಳೆ ಗೊತ್ತಿಲ್ಲ. ಇನ್ನು ಈಗ ಹಾಕಿನಿ, ಅಲ್ಲಿ ಹೊಳಿಸಿ ಹಾಕಕ್ಕೆ ಓಡಾಡಕತ್ತಾಳೆ ನೋಡ್ರಿ. ಇಂಥವೆಲ್ಲ ಇಷ್ಟ ಆಕಿಗೆ ಮಾಡಕ್ಕೆ.
ಇವಾಗ ನೋಡಿರಿ ಫ್ರೆಂಡ್ಸ್, ಮಂಡೇ ಬೆಳಿಗ್ಗೆ ನಾನು, ಇಲ್ಲ ಮಂಡೇ ಅಲ್ಲ, ಇದು ಮಂಗಳವಾರದ ಬೆಳಿಗ್ಗೆ ನಾಷ್ಟ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡ್ಬೋದು, ಸಾಂಬಾರು ಕೂಡ ಬಿಸಿಗಿಟ್ಟೀನಿ, ಹಾಲ್ಗಿಟ್ಟೀನಿ, ಅನ್ನಕ್ಕೆ ಅಕ್ಕಿ ತೊಳೆದಿಟ್ಟೀನಿ, ನೆನೆ ಇಟ್ಟೀನಿ. ಇಲ್ಲಿ ಟೊಮೆಟೊ ಹೆಚ್ಕೊಂಡೀನಿ, ಈಗ ಈರುಳ್ಳಿ ಅದನ್ನೆಲ್ಲ ಹೆಚ್ಕೊಳಕತ್ತೀನಿ. ಚಿತ್ರಾನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಲೇಟಾಗಿ ಎದ್ವಿ, 6 ಗಂಟೆಗೆ ಎದ್ವಲ್ಲ, ಹಾಗಾಗಿ ಬೇರೆ ಏನು ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅರ್ಧ ತಾಸ್ನ್ಯಾಗ ಅಥವಾ 1 ಅವರ್, 7 ಗಂಟೆ ಅಂದ್ರೆ ನಾಷ್ಟ ರೆಡಿ ಇರಬೇಕು. ಹಾಗಾಗಿ ಚಿತ್ರಾನ್ನ ಮಾಡಿದ್ರಾಯ್ತು, ಚಿತ್ರಾನ್ನ ಬೇಗ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಚಿತ್ರಾನ್ನಕ್ಕೆ ಎಲ್ಲ ಹೆಚ್ಕೊಳಕತ್ತಿದ್ದೆ. 5 ಗಂಟೆಗೆ ಎದ್ಬಿಟ್ರೆ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ದಂಗೆ ನಾವು ರೆಡಿ ಮಾಡಿ ಕಳಿಸ್ಬೋದು ಮಕ್ಕಳನ್ನಾಯ್ತು, ನಾಷ್ಟ ಆಯಿತು. ಲೇಟ್ ಆಯಿತು ಅಂದರೆ ಹಿಂಗಾಗುತ್ತೆ ನೋಡಿರಿ, ಚಿತ್ರಾನ್ನ ಪುಳಿಯೋಗರೆ ಮಾಡ್ಕೊಳೋದಷ್ಟೆ.
ಏನು 7:35ಕ್ಕೆ
ಹ್ಞೂ ಹೌದು,
ಇವತ್ತು
ಮಳೆ ಬೇರೆ ಬರತೈತಿ.
ಜಲ್ದಿ ಬಂದ್ಬಿಡ್ತಾನೆ. ಕುಡಿ ಮನ್ಯಾಗ ತೋರಿಸ್ಕೊಂಬರ್ತೀನಿ.
ನೋಡ್ರಿ ಆಕಿನ ಅದನ
ಹ್ಞೂ.
ಹಾಕ್ಲಾ?
ಏನಾಗ್ತದೆ? ಏನಾಗ್ತದೆ?
ಎಲ್ಲದವು?
ನೋಡಿದ್ರಲ್ಲ ಫ್ರೆಂಡ್ಸು, ನಮಿತ ಬರೀ ಹಾಲು ಕುಡ್ದು ಹೋದ್ಲು. ಯಾಕಂದ್ರೆ ಬೆಳಿಗ್ಗೆ ಎದ್ದು ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ನ್ಯಾಕ್ಸಿಗೆ ಏನಾರು ಕೊಟ್ಟಿರ್ತೀನಿ. ಸ್ನ್ಯಾಕ್ಸಿಗೆ ಏನೂ ಇಲ್ಲಾಂದ್ರೆ ಏನು ಮಾಡಿರ್ತೀನಿ ಅದನ್ನೇ ಎರಡು ಟೈಮಿಗೆ ಆಗೋಷ್ಟು ತಿನ್ನು ಅಂತ ಕೊಟ್ಟು ಕಳಿಸಿರ್ತೀನಿ. ಇವಾಗ ನೋಡ್ಬೋದು, ಆಕೆ ಹೋದ ತಕ್ಷಣ ನಾನು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಮಂಗಳವಾರ ಆಗಿತ್ತು, ಹಾಗಾಗಿ ಮಂಗಳವಾರ ಹಾಗೆ ಬಿಟ್ಟರೆ ಮತ್ತು ಸಾಯಂಕಾಲದ ಮಠ ಬೇಡ ಅಂತೇಳ್ಬಿಟ್ಟು ನಾನು ಬೆಳಿಗ್ಗೆನೇ ಸ್ನಾನ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ನೋಡ್ಬೋದು, ದೀಪ ಹಚ್ಚಿ ಆಲ್ರೆಡಿ ದೇವ್ರಿಗೆ ಕೈ ಮುಗಿತಾ ಇದ್ದೆ. ನವ್ಯ ಅಲ್ಲೇ ನಿಂತಿದ್ಲು. ಚಿಕನ್ ತಿಂದೆ ಮುಟ್ಟಿನದಿ, ಚಿಕನ್ ತಿಂದಿನಂತ ಹೇಳ್ತೀನಿ.
ಹ್ಞೂ. ಇವತ್ತು ತಿಂದಿಲ್ಲ, ಇದು ಡ್ರೆಸ್ ಐತಲ್ಲ.
ಅದ್ರ ತಿಂದೆ ನಿನ್ನೆ. ಫ್ರೆಂಡ್ಸ್ ನೋಡ್ರಿ, ಪಾತ್ರೆ ಎಲ್ಲ ತೊಳೆದೆ. ಈಗ ಸಾಯಂಕಾಲ ಕಂಟಿನ್ಯೂ ಮಾಡತ್ತೀನಿ. ತೊಳೆದು ಈಗ ಗ್ಯಾಸಿನ ಕಟ್ಟಿ ಗ್ಯಾಸ್ ಎಲ್ಲ ಸ್ವಚ್ಛ ಒರೆಸಿ ಬಟ್ಟೆ ನೆನೆಸಿಟ್ಟಿನಿ, ಅವನ್ನೆಲ್ಲ ಒಗ್ಯಕ್ಕೆ ಹಾಕ್ಬೇಕು. ಈಗ ಒಗ್ಯಕ್ಕೆ ಹಾಕಿ ನಾಳೆ ಬೆಳಿಗ್ಗೆ ಒಣ ಹಾಕ್ತೀವಿ. ಯಾಕಂದ್ರೆ ಮಳೆ ಹಾಗ ಜಿಟಿ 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 ಐತಿ. ಈಗ ಹಾಕಿದ್ರೆ ಅಂದ್ರೆ ನಾಳೆ ಒಣಕ್ಕೆತ್ತಾವ, ನಾಳೆ ತಕೊಂಡ್ರಾಗತ್ತೆ. ನಮ್ಮ ಮಮ್ಮಿನೂ ಮಲ್ಕೊಂಡಿದ್ಲ ಮಧ್ಯಾಹ್ನ ನಾಷ್ಟ ಮಾಡ್ದಕಿನ. ಹಂಗಾಗಿ ಒಂದೊಂದು ದಿನ ನನಗೆ ನಿದ್ದೆ ಬಂದಾಗ ಆಯ್ತು ಮಕ್ಕೊಳಲ್ಲ, ಆಕಿಗೆ ನಿದ್ದೆ ಬಂದಾಗ ನನಗೆ ನಿದ್ದೆ ಬರಲ್ಲ. ನಿಂತಾಳ ನಮಿತನು ಬಂದ ಸ್ಕೂಲಿಂದ. ಇವಾಗ ಆಕಿ ಸ್ನಾನಕ್ಕೆ ಹೋಗ್ತಾಳ, ನಾನು ಕಸ ಗುಡಿಸ್ಕೊಡ್ತೀನಿ. ಕಸ ಗುಡಿಸಿ ಕೊಟ್ಟನಂದ್ರೆ ಆಕಿ ಸ್ನಾನ ಮಾಡ್ಕೊಂಬಂದು ದೀಪ ಹಚ್ತಾಳ. ಇವತ್ತು ಬೆಳಿಗ್ಗೆ ಮಾಡಿ ಹೋಗಿದ್ದಿಲ್ಲ, ಹಾಗಾಗಿ ಇವಾಗ ಮಾಡ್ತಾಳ.
ಯಾಕಂದ್ರೆ ಲೇಟಾಗಿ ಎದ್ಬಿಟ್ಟಿದ್ವಿ, ಚಳಿಗೆ ಎದ್ದೇಳಕ್ಕಾಗಲ್ಲ.
ಲೇಟ್ ಅಂದ್ರೆ 6 ಗಂಟೆಗೆ ಎದ್ದೀವಿ.
ಇಲ್ಲಿ
7:30 ಅಂದ್ರೆ ರೆಡಿ ಆಗ್ಬೇಕಲ್ಲ. ಚಿತ್ರಾನ್ನ ಮಾಡಿಬಿಟ್ಟೆ, ಬೇಗ ಆಗುತ್ತೆ ಚಿತ್ರಾನ್ನ.
ಅದು ಲೈಟ್.
ಒಂದೇ ಬಾತ್ರೂಮ್ ಆಗಿರೋದ್ರಿಂದ ಉಷ್ಟ್ರು 6 ಗಂಟೆಗೆ ಎದ್ರೆ ಆಗೋದಿಲ್ಲ. ಒಬ್ರು ಒಂದು ನಾನು ಬೇಗ ಎದ್ನಂದ್ರೆ ಇವ್ರು ಒಂದು ಅರ್ಧ ತಾಸು ಲೇಟಾಗಿ ಎದ್ರೆ ನಡೀತೈತಿ. ಇಬ್ರು ಮೂರು ಮಂದಿ ಒಂದೇ ಟೈಮ್ಗೆ ಎದ್ದೇಳ್ತೀವಿ, ಒಂದೇ ಟೈಮ್ಗೆ ಬಾತ್ರೂಮ್ಗೆ ಹೋಗ್ಬೇಕಲ್ಲ, ಒಂದೇ ಬಾತ್ರೂಮ್. ಹಂಗಾಗಿ ವೇಟ್ ಮಾಡಿ ನೀರು ಕಾದಿದ್ದು ನೋಡಿದ್ರೆ ಟೈಮ್.
ಬಟ್ ಟೈಮ್ ಇದ್ದಿದ್ದಿಲ್ಲ. ಟೈಮ್ 6:42 ಆಗ್ಬಿಟ್ಟಿತ್ತು.
ಒಬ್ಬೊಬ್ರು ಒಬ್ಬೊಬ್ರು ಹೋಗಿ ಬರ್ಬೇಕು. ಬೆಳಿಗ್ಗೆ ಎದ್ದು ಕೂಡಲೇ ಎಲ್ಲರೂ ಹೋಗಾರ ಬಾತ್ರೂಮ್ಗೆ, ಹಂಗಾಗಿ ಲೇಟ್ ಆಗ್ತದೆ. 5 ಗಂಟೆಗೆ ಎದ್ರೆ ಎಲ್ಲ ಕರೆಕ್ಟ್ ಆಗುತ್ತೆ. ಸ್ನಾನನೂ ಮಾಡೋಕೆ ದಿನ ಮಾಡೋಕ್ಕಳ, ಎಂದನ ಒಂದಿನ ಲೇಟ್ ಆದ್ರೆ ಅಷ್ಟೇ. ಟೈಮ್ ಇದ್ರೆ ಮಾಡಿಸೇ ಕಳಿಸ್ತೀನಿ, ಟೈಮ್ ಇಲ್ಲಾಂದ್ರೆ ಅಷ್ಟೇ, ಹೋಗುವ ಸಂಜೆ ಮುಂದೆ ಬಂದು ಮಾಡು ಅಂತೀನಿ. ಇವತ್ತು ಮಂಗಳವಾರ ನೋಡ್ರಿ, ಅದಕ್ಕೆ ಮಾಡುವ ಅಂತಂದು ನಾನು ಈಗ ಮೈಲಿಗೆ ಅರ್ಬಿ ಅವನ್ನೆಲ್ಲ ಮುಟ್ಟಿಬಿಟ್ಟಿನಿ, ಬಟ್ಟೆ ನೆನೆಸಿಟ್ಟಿನಿ. ಆಕಿ ಸ್ನಾನ ಮಾಡಿ ದೀಪ ಹಚ್ತಾಳ ಸಾಯಂಕಾಲದ್ದು. ಬೆಳಿಗ್ಗೆ ನಾನು ಮಾಡಿನೇ ಎಲ್ಲ ದೀಪ ಹಚ್ಚೋದು ಅಷ್ಟೇ.
ನೋಡ್ರಿ ಇಲ್ಲಿ ನಮ್ಮಮ್ಮ ಬಟ್ಟೆ ತೊಳೆಸಿಟ್ಟಾರ ಒಂದು ಪುಟ್ಟಿ.
ಒಂದು ಪುಟ್ಟಿ ಯಾವಾಗಿಂದಂದರೆ ಸಂಡೇ, ಮಂಡೇ,
ಇವತ್ತು
ಅಷ್ಟಕ್ಕೂ ನಮ್ಮ ಹುಡ್ರವ ಜಾಸ್ತಿ ಅರಿವಿ.
ಅದು ಎಸ್ಪೆಷಲಿ ನಂದು.
ನವ್ಯಂದು ನಮಿತಂದು. ಈಕೆ ಅಂತ ದಿನಾಲು ಬಿಡ್ತಾಳ, ಸಂಜೆ ಮುಂದೆ ಹಾಕೊಂತಾಳ, ಬೆಳಿಗ್ಗೆ ಬಿಡ್ತಾಳ.
ಇದು ನೋಡಿ, ಈ ಡ್ರೆಸ್ ಬಿಟ್ಟೆ ನೀನು.
ಈಗ ಬಿಡ್ತೀಯಲ್ಲ.
2 ದಿನ.
ಒಂದು ಜಾಸ್ತಿ ಬಟ್ಟೆ ನಮ್ಮ ದಿನ ಮಾಡ್ತೀವ ಸ್ನಾನ, ಹಂಗಾಗಿ ಚಂದಾಗಿರಿ.
ಹಾಂ, ಹೌದಲ್ಲ, ಸಾರಿ ಸಾರಿ ಸಾರಿ.
ದಿನ ಮಾಡ್ತೀವಲ್ಲ, ಅರಿವು ಜಾಸ್ತಿ ನಮ್ಮ ಬಟ್ಟೆ.
ಒಬ್ರೊಬ್ರು 3-4 ದಿವಸ ಮಾಡ್ತಾರೆ.
ಅದು ಅವ್ರವ್ರ ಇಷ್ಟ. ನಮ್ಗಂತೂ ಡೈಲಿ ಬೇಕು. ಒಂದಿನ ಯಾವಾಗಾರ ಒಂದಿನ ಬಿಟ್ವಿ ಅಂದ್ರೆ ಬೆಳಿಗ್ಗೆ ಎದ್ರನ, ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಕೊಂಡ್ಬಿಡ್ತೀವಿ.
ಸಮಾಧಾನ ಇರಲ್ಲ. ಅಲ್ಲ, ಸಮಾಧಾನ ಇರಲ್ಲ.
ಒಂದಿನ ಬಿಟ್ವಿ ಅಂದ್ರ ಮರುದಿನ ಯಾವಾಗ ಮಾಡ್ಯಾನ ಅನ್ನಿಸ್ತೈತಿ.
ಗೀಸರ್ಗೆ ಹಾಕ್ತೇನೆ ನೋಡಿ.
ಎಷ್ಟೊತ್ತಾತ್ ನೀ ಹಾಕಿ?
ಈಗ ಹಾಕಿದ್ದೆ. ಹಾಂ, ಆಗೈತಿ ನೋಡ್ರಿ. ಈಕಿ ನೆಕ್ಕೊಂತ ನಿಂತು ಬಿಟ್ಟಾಳೆ. ಈಕಿಗೊಂದು ಇದು ಜಾಗ ಅಲ್ಲಿ ಕೋಗಿಲೆ ಕೂಗುತ್ತಲ್ಲ ನೋಡ್ರಿ ಒಳಗ. ಓ, ನಾಯಿ ಬಂದೈತಾ? ಆ ನಾಯಿ ಈಕೆ ಫ್ರೆಂಡು. ಆ ನಾಯಿ ಈಕೆ ಫ್ರೆಂಡು ಬಂದ ತಕ್ಷಣ ಕಿರ್ಚೋದು ನೋಡ್ರಿ ಫ್ರೆಂಡ್ಸ್. ಇವಾಗ ನಮ್ಮಮ್ಮ
ಟವೆಲ್ ಎಲ್ಲ ನೆನೆಸಿ ಹಾಕಿನಿ ಇವತ್ತು.
ಹ್ಞೂ
ಮನ್ಸಂದ್ರೆ ಭಾಳ ಆಗಿದ್ವ, ಅದಕ್ಕೆ ಇವತ್ತು ಸ್ವಲ್ಪ ಅದಾವಲ್ಲ, ಅದು ಇವನ್ನ ಟವೆಲನ್ನು ಹಾಕಿಟ್ರೆ ಸ್ವಚ್ಛ.
ಹ್ಞೂ ಹ್ಞೂ
ನಮ್ದು ವಾಷಿಂಗ್ ಮಿಷಿನ್ ಕತ್ತಿ ಮುಗಿಯಾಕ ಬಂದೈತಿ ನೋಡಿ ನಮಿತ, ಜಂಗಾಗಿ ಹೋಗ್ಬಿಟ್ಟೈತಿ ನೋಡಿ ಇದು ತಂತಿ.
ಹ್ಞೂ
ಇನ್ನು ಎಷ್ಟು ದಿನ ಬರುತ್ತಾನ ಹೇಳೋಕ್ಕಾಗಲ್ಲ.
ಹ್ಞೂ
ಬಂದಷ್ಟು ದಿನ ಯೂಸ್ ಮಾಡೋದು.
ಹ್ಞೂ
ಎಕ್ಸ್ಚೇಂಜ್ ಮಾಡಿದ್ರಂತೂ ಏನು 1000 ರೂಪಾಯಿಗೆ ತೊಗೊಂತಾರೆ ಅಷ್ಟೆ.
1,000 ರೂಪಾಯಿ ಎಷ್ಟ?
1000, 1500.
ಅಯ್ಯ ಬಂದ್ಲು ನೋಡ್ರಿ ಅಲ್ಲಿ ಇದ್ದಕ್ಕೆ ಇಲ್ಲಿ ಬಂದ್ಲು ಈಗ.
ಹ್ಞೂ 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 ಬಂದೆ.
ನಮ್ಮ ನೋಡ್ರಿ ಫ್ರೆಂಡ್ಸ್, ಈಕಿ ಇಲ್ಲಿ ಬಂದು ನಿಂತ ಗಾಡಿ ಹಿಡ್ಕೊಂಡು. ನಮ್ಮ ಅಮ್ಮ ಬಟ್ಟೆ ಹಾಕಿದ್ರು, ಕೈ ತೊಳ್ಕೊಂಡು ನಾನು ಜಾಗಕ್ಕೆ ಹೋಗ್ತೀನಿ ಈಗ.